ಕೊಳಕೆಂದು ಹುಳುಕೆಂದು ಹೇಸಿಗೆಯ ಹುಳುವೆಂದು ಇಳೆಯೊಳಾವುದರೊಳಮಸಹ್ಯಪಡಬೇಡ.
ಬೆಲೆ
ಬೆಲೆಯುಂಟು ಕೊಳೆಗಮೀ ಜೀವ ಸಾಮಗ್ರಿಯಲಿ ಕೊಳೆ ಶುಚಿಖ್ಯಾಪಕವೊ ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಉದಾಹರಣೆಗೆ ಒಂದು ಭತ್ತದ ಗದ್ದೆಯಲ್ಲಿ ಹೋಗಿ ನಾವು ಇಂಥ ಒಂದು ಅಕ್ಕಿಯನ್ನು ಕೊಡೋ, ಒಂದು ಆಹಾರವನ್ನು ಕೊಡೋ ಈ ಒಂದು ಭತ್ತ ಈ ಕೆಸರಲ್ಲಿ ಬೆಳೀತಾರ, ಥೂ ಇದನ್ನ ತಿನ್ನಲ್ಲಪ್ಪ ಅಂತ ಹೇಳಕ್ಕಾಗತ್ತ?
ಇಲ್ಲ.
ಇಲ್ಲ. ಹಾಗಂತ ನಮಗೆ ಆಹಾರವನ್ನು ಕೊಡುತ್ತೆ ಇದು ಅಂತ ಆ ಕೆಸರನ್ನ ಮೈ ಮೇಲೆಲ್ಲ ಹಾಕೊಳ್ಳೋಕ್ಕಾಗತ್ತ? ಅದು ಮಾಡೋಕ್ಕಾಗಲ್ಲ. ಎಲ್ಲವನ್ನ ಒಂದು ಸಮಭಾವದಲ್ಲಿ ನೋಡಬೇಕು ಅಂತ ಇಲ್ಲಿ ಹೇಳ್ತಾರೆ. ಎಷ್ಟೋ ಸಲ ನಮ್ಮ ಜೀವನದಲ್ಲಿ ಸುಮ್ಮನೆ ನೋಡಿ, ನಮಗೆ ಯಾರಿಂದನೂ ತುಂಬ ಉಪಯೋಗ ಆಗುತ್ತೆ, ಉಪಕಾರಿಯಾಗಿದ್ದಾರೆ ಅವರು ಅಂತಿದ್ರೆ ಅವ್ರ ಹತ್ರ ತುಂಬ ಚೆನ್ನಾಗಿ ನಾವು ನಡ್ಕೊಳ್ತೀವಿ. ಆದರೆ ಅವರಿಂದ ನಮ್ಗೆ ಏನೂ ಉಪಯೋಗ ಇಲ್ಲ ಅಂತ ನಾವೇನು ಮಾಡ್ತೀವಿ, ಅವರನ್ನ ಕೇರ್ಲೆಸ್ ಆಗಿ ಟ್ರೀಟ್ ಮಾಡ್ತೀವಿ. ಅವರಿಂದ ನನಗೇನು ಆಗಬೇಕಾಗಿದೆ, ಈ ರೀತಿ ನಾವು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಹಂಗೆ ಮಾಡಬಾರ್ದು ಅಂತ ಇಲ್ಲಿ ಹೇಳ್ತಾರೆ. ಎಲ್ಲರೂ ಒಂದೇ ರೀತಿಯಲ್ಲಿ ನೋಡಬೇಕು ಅಂತ. ನನಗೆ ಸಂಬಂಧ ಪಡದೇ ಇರೋ ಎಲ್ಲ ವ್ಯಕ್ತಿ, ವಿಷಯ, ವಸ್ತುಗಳು ಅದು ಕೊಳಕದು, ಅದು ಹುಳುಕದು, ಅದು ಹುಳ, ಅದು ನನಗೆ ಅವಶ್ಯಕತೆ ಇಲ್ಲ ಅಂತ ಯೋಚನೆ ಮಾಡಬೇಡ. ಎಲ್ಲವೂ ಒಂದೇ, ಆತ್ಮವತ್ ಸರ್ವಭೂತೇಶು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ನಂತರನೇ ಅಂತ ಈ ರೀತಿಯ ಭಾವವನ್ನು ಇಟ್ಕೊಂಡಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅಂತ ಅನ್ನೋದೇ ಇವತ್ತಿನ ಕಗ್ಗದ ಒಂದು ಗೂಢಾರ್ಥ.
ತುಂಬ ಚೆನ್ನಾಗಿದೆ. ನಮಸ್ಕಾರಗಳು.
ನಮಸ್ಕಾರಗಳು.